ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kavana Inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು ಹನ್ನೊಂದು ಹೆಸರಿಗೆ ಕವನವನ್ನು ಬರಿತೀನಿ. ಸೊ ಹನ್ನೊಂದು ಹೆಸರಿಗೆ ಸೊ ನಿಮ್ಮ ಹೆಸರು ಕೂಡ ಬರ್ಬೋದು. ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡದೆ ಫುಲ್ ನೋಡಿ, ಆದರೆ ಮಾತ್ರ ನಿಮ್ಮ ಹೆಸರು ಕೂಡ ಬಂದರೆ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗ್ತಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ subscribe ಮಾಡಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಯಾರ ಹೆಸರು ಬಂದಿಲ್ವೋ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಬರುತ್ತೆ ಅಂತ ಹೇಳ್ತಾ, ನಿಮ್ಮ ಹೆಸರು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ. ಸೊ ಮೊದಲ ಹೆಸರು ನಿಕ್ಕು ಅಂತ. ಸೊ ನಿಕ್ಕು ಅವರು ಕಮೆಂಟ್ ಮಾಡಿದರೆ ನಿಕ್ಕು ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಸ್ನೇಹಿತರಿಗೆ ಸದಾ ನೀವು ಬೇಕು, ಎಂದಿಗೂ ಹಿಡಿಯಲ್ಲ ನಿಮ್ಮ ಬದುಕಿನ ವರ್ಚಸ್ಸಿಗೆ ತುಕ್ಕು, ಸದಾ ಮೆರೆಯುತ್ತೀರಿ ನೀವು ನಿಕ್ಕು. ಸೊ ನಿಕ್ಕು ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅಪೂರ್ವ ಅಂತ. ಸೊ ಅಪೂರ್ವ ಅವರು ಕಮೆಂಟ್ ಮಾಡಿದರೆ ಅಪೂರ್ವ ಅವ್ರ ಬಗ್ಗೆ ಒಂದು ಕವನ. ನೀವು ಅತಿ ಸ್ವಾಭಿಮಾನಿ, ನಿಮಗಿಲ್ಲ ಆ ಕೆಟ್ಟ ಗರ್ವ, ಸಾಧಿಸಲು ಸದಾ ನೀವು ಮಾಡಿಕೊಳ್ಳುವರಿ ಕಾಲವನ್ನು ನಿಮ್ಮ ಪರ್ವ, ಸದಾ ಅದ್ಭುತವಾದ ಬದುಕು ನಿಮ್ಮದಾಗಲಿ ಅಪೂರ್ವ. ಸೊ ಅಪೂರ್ವ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವೇದಶ್ರೀ ಅಂತ. ಸೊ ವೇದಶ್ರೀ ಅವರು ಕಮೆಂಟ್ ಮಾಡಿದರೆ ವೇದಶ್ರೀ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತುಗಳೇ ಕೇಳಲು ಚಂದ, ಸದಾ ಎಂದಿಗೂ ನಿಮ್ಮ ಬದುಕಲ್ಲಿ ಇರಲಿ ಆನಂದ, ಸದಾ ಕಾವ್ಯಾತ್ಮಕ ಬದುಕು ನಿಮ್ಮದಾಗಲಿ ವೇದಶ್ರೀ, ಬದುಕಿನ ಪ್ರತಿ ನಿಮಿಷವೂ ಚಂದ. ಸೊ ವೇದಶ್ರೀ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಲಕ್ಷ್ಮಣ ಅಂತ. ಸೊ ಲಕ್ಷ್ಮಣ ಅವರು ಕಮೆಂಟ್ ಮಾಡಿದರೆ ಲಕ್ಷ್ಮಣ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮನದಲ್ಲೇ ಇದೆ ಸಾಧಿಸುವ ಗುರಿ ಕಣ ಕಣ, ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಮಹಾ ಗೆಲುವಿಗೆ ರಾಮಬಾಣ, ಸದಾ ಆಕ್ರಮಣ ಮಾಡಿ ನಿಮ್ಮ ಗೆಲುವಿಗೆ ಗೆದ್ದು ಬೀಗಿ ನೀವು ಲಕ್ಷ್ಮಣ. ಸೊ ಲಕ್ಷ್ಮಣ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚೈತ್ರ ಅಂತ. ಸೊ ಚೈತ್ರ ಅವರು ಕಮೆಂಟ್ ಮಾಡಿದರೆ ಚೈತ್ರ ಅವ್ರ ಬಗ್ಗೆ ಒಂದು ಕವನ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋದು ನಿಮ್ಮ ಸೂತ್ರ, ಪ್ರತಿಯೊಬ್ಬರ ಬದುಕು ಬೆಳಗಿಸುವುದೇ ನಿಮ್ಮ ಪಾತ್ರ, ಸದಾ ಮಿಂಚಿ ನೀವು ಚೈತ್ರ. ಸೊ ಚೈತ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಿವಕುಮಾರ ಅಂತ. ಸೊ ಶಿವಕುಮಾರ್ ಅವರು ಕಮೆಂಟ್ ಮಾಡಿದರೆ ಶಿವಕುಮಾರ್ ಅವರ ಬಗ್ಗೆ ಒಂದು ಕವನ. ನಿಮ್ಮ ನಗುವೇ ನಿಮ್ಮ ಅದ್ಭುತವಾದ ವರ, ನಿಮ್ಮ ಪರಿಶ್ರಮ ಹೀಗೆ ಮುಂದುವರಿಯಲಿ, ನೀವಾಗುವಿರಿ ಒಬ್ಬ ಹೊಳೆಯುವ ತಾರ, ಸದಾ ಜಯವಾಗಲಿ ನಿಮಗೆ ಶಿವಕುಮಾರ. ಸೊ ಶಿವಕುಮಾರ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸುವರ್ಣ ಅಂತ. ಸೊ ಸುವರ್ಣ ಅವರು ಕಮೆಂಟ್ ಮಾಡಿದರೆ ಸುವರ್ಣ ಅವ್ರ ಬಗ್ಗೆ ಒಂದು ಕವನ. ಮನದಲ್ಲಿ ಅದ್ಭುತವಾದ ವಿಚಾರಧಾರೆಗಳು ತುಂಬುವೆ ಕಣ ಕಣ, ಸದಾ ಸಾಧಿಸಲು ನೀವು ಮಾಡುವಿರಿ ಸಮಯದ ಅರ್ಪಣ, ಮುಂದೊಂದು ದಿನ ನಿಮ್ಮ ಹೆಸರನ್ನು ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಾಗಲಿ ಸುವರ್ಣ. ಸೊ ಸುವರ್ಣ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಾಕ್ಷಿ ಅಂತ. ಸೊ ಸಾಕ್ಷಿ ಅವರು ಕಮೆಂಟ್ ಮಾಡಿದರೆ ಸಾಕ್ಷಿ ಅವ್ರ ಬಗ್ಗೆ ಒಂದು ಕವನ. ನೀವು ಸ್ವತಂತ್ರವಾಗಿ ನಿಮ್ಮ ಬದುಕಿನಲ್ಲಿ ಹಾರಾಡೋ ಪಕ್ಷಿ, ನಿಮ್ಮ ವ್ಯಕ್ತಿತ್ವದ ಭವ್ಯತೆಗೆ ನಿಮ್ಮ ಮಾತುಗಳೇ ಸಾಕ್ಷಿ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಸಾಕ್ಷಿ. ಸೊ ಸಾಕ್ಷಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಸುಕನ್ಯಾ ಅಂತ. ಸೊ ಸುಕನ್ಯಾ ಅವರು ಕಮೆಂಟ್ ಮಾಡಿದರೆ ಸುಕನ್ಯಾ ಅವ್ರ ಬಗ್ಗೆ ಒಂದು ಕವನ. ನೀವು ಸದಾ ನಿಮ್ಮ ಗುರಿಗೆ ಕೊಡುವಿರಿ ಮಾನ್ಯ, ನಿಮ್ಮ ಪರಿಶ್ರಮದ ಹಂತ ಅಸಾಮಾನ್ಯ, ಸದಾ ಬೆಳಗಿ ನೀವು ಸುಕನ್ಯಾ. ಸೊ ಸುಕನ್ಯಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರೀತಿಕಾ ಅಂತ. ಸೊ ಪ್ರೀತಿಕಾ ಅವರು ಕಮೆಂಟ್ ಮಾಡಿದರೆ ಪ್ರೀತಿಕಾ ಅವ್ರ ಬಗ್ಗೆ ಒಂದು ಕವನ. ಸದಾ ಕಂಗೊಳಿಸುವ ನಿಮ್ಮ ಮುಖ, ನಿಮ್ಮ ಮಾತಲ್ಲೇ ಇದೆ ಅದ್ಭುತವಾದ ತೂಕ, ಸದಾ ಪ್ರೀತಿಯ ಬದುಕು ನಿಮ್ಮದಾಗಲಿ ಪ್ರೀತಿಕಾ. ಸೊ ಪ್ರೀತಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಸಮೃದ್ಧಿ ಅಂತ. ಸೊ ಸಮೃದ್ಧಿ ಅವರು ಕಮೆಂಟ್ ಮಾಡಿದ್ದಾರೆ. ಸಮೃದ್ಧಿ ಅವರ ಬಗ್ಗೆ ಒಂದು ಕವನ. ನಿಮ್ಮದು ಸದಾ ಎತ್ತರಕ್ಕೆ ಯೋಚಿಸೋ ಬುದ್ಧಿ, ನಿಮ್ ನೀವು ಅಂದುಕೊಂಡಿದ್ದು ಆದಷ್ಟು ಬೇಗ ಆಗಲಿ ಸಿದ್ಧಿ, ಸದಾ ಸಂಭ್ರಮಿಸುತ್ತಲಿರಿ ನೀವು ಸಮೃದ್ಧಿ. ಸೊ ಸಮೃದ್ಧಿಯವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಇಂದೇ ನಮ್ಮ ಚಾನಲ್ನ subscribe ಮಾಡಿ ಹಾಗೂ ಕಮೆಂಟ್ ಮಾಡಿ ನಿಮ್ಮ ಹೆಸರನ್ನು, ಹಾಗೂ ವಿಡಿಯೋಗೆ ಲೈಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ವಿಡಿಯೋವನ್ನು ಲೈಕ್ ಮಾಡಿ. ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಯಾರು ಬೇಜಾರು ಮಾಡ್ಕೋಬೇಡಿ, ತುಂಬ ಹೆಸರುಗಳು ಬರ್ತಾ ಇದ್ದಾವೆ, ಪ್ರತಿಯೊಬ್ಬರದ್ದು ಹೆಸರನ್ನು ಪಿಕ್ ಮಾಡಿ ಬರಿತಾ ಇದ್ದೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಕವನವು ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.